Hi hello friends, welcome back to my channel Kavya Lifestyle Vlog in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ನಮ್ಮ ಮನೆಯಲ್ಲಿ ನಡೆದಂತಹ ಘಟನೆಯಿಂದ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದೀನಿ. ಅದೇನು ಎತ್ತ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನಾನು. ಗೊತ್ತಿಲ್ಲದೆ ಇರೋರಿಗೆ ತುಂಬಾ ಇನ್ಫಾರ್ಮೇಟಿವ್ ಆಗಿರೋವಂಥ ವಿಡಿಯೋ. ಹಾಗೆ ನೀವೇನಾದರೂ ತಪ್ಪು ಮಾಡ್ತಿದ್ರೆ ತಿದ್ಕೊಳ್ಬೇಕಾಗಿರೋವಂಥದ್ದು ವಿಷಯಗಳು ಏನಾದರೂ ನಿಮಗೆ ಕಂಡು ಬಂದಲ್ಲಿ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ನಂಗೆ ತಿಳಿಸ್ಕೊಡಿ ಅಂತ ಕೇಳ್ತಾ ವಿಡಿಯೋನ ಕೊನೆ ತನಕ ನೋಡಿ. ತುಂಬಾ ಇನ್ಫಾರ್ಮೇಟಿವ್ ಆಗಿರೋವಂಥ ವಿಡಿಯೋ ಇದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಈಗ ವಿಡಿಯೋ ಒಳಗಡೆ ಹೋಗೋಣ. ಸೊ ಮೊದಲನೇದಾಗಿ ಫ್ರಿಜ್ ಅನ್ನೋದು ಎಲ್ಲರ ಮನೆಯಲ್ಲಿ ಇವಾಗ ಒಂದು ಬೇಸಿಕ್ ನೀಡ್ ಆಗಿದೆ. ಹಳ್ಳಿಗಳ ಕಡೆ ಕೂಡ ಫಸ್ಟು ಅವ್ರ ಮನೆಯಲ್ಲಿ ಫ್ರಿಜ್ನ ತೊಗೊಂಬಂದಿರ್ತಾರೆ. ಫ್ರಿಜ್ಜು ಟಿ ವಿ ಅನ್ನೋದು ಈಗ ಒಂದು ಬೇಸಿಕ್ ನೀಡ್ ಆಗೋಗಿದೆ ಮನೆಗೆ ಅಲ್ವಾ. ಸೊ ಆ ಫ್ರಿಜ್ಜಿಂದ ಆಗುವಂಥ ಅನಾಹುತಗಳು ತುಂಬಾ ಇದೆ. ಸೊ ರೀಸೆಂಟಾಗಿ ಕೂಡ ಪಂಜಾಬಲ್ಲಿ ಒಂದು Fridge blast ಆಗಿ ಸಿಕ್ಸ್ ಮೆಂಬರ್ಸ್ ಒಂದೇ ಫ್ಯಾಮ್ಲಿನಲ್ಲಿ ಆರು ಜನ ಇನ್ಕ್ಲೂಡಿಂಗ್ ಮೂರು ಜನ ಮಕ್ಕಳು ಸೇರಿ ತೀರ್ಕೊಂಡಿದ್ದಾರೆ. ಯಾ ಯಾಕೆ ಆ ರೀತಿ ಆಗುತ್ತೆ, ನಮ್ಮ ಮನೆಯಲ್ಲಿ ಯಾಕೆ ಆ ಥರ ಇನ್ಸಿಡೆಂಟ್ ಆಗಕ್ಕೆ ಒಂದು ಚಾನ್ಸ್ ಆಯಿತು, ನಾನೇನು ತಪ್ಪು ಮಾಡಿದೆ, ಹಾಗೆ ನೀವೇನಾದರೂ ಆ ಥರ ಮಾಡ್ತಿದ್ದೀರಾ ಅನ್ನೋದನ್ನು ಈ ವಿಡಿಯೋನಲ್ಲಿ ನೋಡೋಣ ಈಗ. ಸೊ ನಾನು ಒಂದು ಗ್ಲ್ಯಾನ್ಸ್ ಹಾಕ್ತಾ ಹೋಗ್ತೀನಿ. ನಾನು ಏನೇನು ಪಿಕ್ಚರ್ಸ್ ನನ್ನ ಹತ್ರ ಇದೆ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ಸೊ ಫ್ರಿಜ್ಜಲ್ಲಿ ಟೂ ಟೈಪ್ಸ್ ಆಫ್ ಫ್ರಿಜ್ ಇರುತ್ತೆ, ಸಿಂಗಲ್ ಡೋರ್, ಡಬಲ್ ಡೋರ್. ಹಾಗೆ ಸಿಂಗಲ್ ಡೋರಲ್ಲಿ ಬಂದು ತುಂಬ ಟೈಪ್ಸ್ ಇದ್ದಾವೆ, ಅದರಲ್ಲಿ ಕಾಮನ್ನಾಗಿ ಎಲ್ಲರೂ ಯೂಸ್ ಮಾಡೋದನ್ನು ನಾನು ಹೇಳ್ತಾ ಇದ್ದೀನಿ. ಸಿಂಗಲ್ ಡೋರಲ್ಲಿ ಒಂದೇ ಡೋರಲ್ಲಿನೇ ಮೇಲೆಗಡೆ ಐಸ್ ಆಗುತ್ತಲ್ಲ, ಅದನ್ನು ಫ್ರೀಝರ್ ಅಂತ ಕರಿತೀವಿ. ಕೆಳಗಡೆ ಏನಿದೆ ಅದು ಫ್ರಿಡ್ಜ್ ನಾರ್ಮಲ್ ಆಗಿರುತ್ತೆ, ನಾರ್ಮಲ್ ಕೂಲಿಂಗ್ ಇರುತ್ತೆ. ಮೇಲೆಗಡೆ ಏನು ಫ್ರೀಝರ್ ಇದೆಲ್ಲ ಅಲ್ಲಿಂದಲೇ ನಮಗೆ ಮೇಯ್ನು ಡ್ಯಾಮೇಜಸ್ ಆಗುವಂಥದ್ದು. ಮೇಯ್ನ್ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಆ ಪಾರ್ಟಲ್ಲೇ. ನಮ್ಮ ಮನೆಯಲ್ಲಿ ಏನಾಗಿತ್ತು ಅಂತಂದರೆ ಆಟೋಮೆಟಿಕ್ಕಾಗಿ ಐಸ್ ಜಾಸ್ತಿ ಕ್ರಿಯೇಟ್ ಆಗೋಕ್ಕೆ ಸ್ಟಾರ್ಟ್ ಆಗಿತ್ತು. ನಾನು ಅದನ್ನು ನಮಗೆ ತ್ರೀ ಆಪ್ಷನ್ಸ್ ಇದೆ ನಮ್ಮ ಫ್ರಿಡ್ಜ್ ಮೇಲೆ, ನಾನು ತೋರಿಸ್ತೀನಿ ನಿಮಗೆ. ತ್ರೀ ಆಪ್ಷನ್ಸ್ ಇದೆ, ಲೋ, ಮೀಡಿಯಮ್, ಹೈ ಅಂತ ಹೇಳಿ. ಆ ಆಪ್ಷನ್ಸ್ ಪ್ರಕಾರ ಐಸ್ ಯಾವ ರೀತಿ ಕ್ರಿಯೇಟ್ ಆಗುತ್ತೆ ಅನ್ನೋದನ್ನು ಮ್ಯಾನೇಜ್ ಮಾಡ್ಕೋಬೋದಿತ್ತು. ಇತ್ತೀಚೆಗೆ ಅದೇನೋ ಫೈವ್ ಇಯರ್ಸ್ ಆಗಿದೆ ತೊಗೊಂಡು. ಇತ್ತೀಚೆಗೆ ಒಂದು ಸ್ವಲ್ಪ ಅದೇನೋ ರಿಪೇರಿ ಆಗಿರೋ ಥರ ಅನ್ನಿಸ್ತಾ ಇತ್ತು. ಹಾಗೆ ವಾಷಿಂಗ್ ಮಿಷಿನ್ ತೊಗೊಂಡು ಟೂ ಇಯರ್ಸ್ ಆಗಿತ್ತು. ನಾವೊಂದು fifteen days twenty days back ಮಾತಾಡ್ಕೋತಾ ಇದ್ವಿ ನಾನು ನನ್ನ ಹಸ್ಬೆಂಡು, ಎರಡಕ್ಕೂ ಸ್ವಲ್ಪ ಸರ್ವಿಸ್ನ ಕರೆಸ್ಬಿಡೋಣ, ಸರ್ವಿಸ್ ಮಾಡಿಸಿದ್ರೆ ಒಳ್ಳೆಯದು, ಒಂದು ಸ್ವಲ್ಪ ಏನೋ ವರ್ಕ್ ಆಗ್ತಿರೋ ಕರೆಕ್ಟಾಗಿ ವರ್ಕ್ ಆಗ್ತಿಲ್ಲ ಅನ್ನೋ ಫೀಲಿಂಗ್ ಆಗ್ತಾಯಿದೆ. ಹಾಗೆ ಸ್ವಲ್ಪ ಗಲೀಜು ಮತ್ತು ಡೋರ್ ಹ್ಯಾಂಡಲ್ಸ್ ಎಲ್ಲ ಕ್ಲೀನ್ ಮಾಡಬೇಕಂತಂದರೆ ಪ್ರೊಫೆಷ್ನಲ್ಸ್ ಕ್ಲೀನ್ ಮಾಡಿದ್ರೆ ಬೆಟರ್ ಅಲ್ವಾ. ಸೊ ಅದಕ್ಕೋಸ್ಕರ ಕರ್ಸೋಣ ಅಂತ ಹೇಳಿ ಮಾತಾಡ್ಕೋತಾ ಇದ್ವಿ. ಜಾನ್ವರಿ ಫಸ್ಟ್ ಬಂದು ನಾವು ಊರ ಕಡೆ ಹೋಗಿದ್ವಿ ಹೊರಗಡೆ. ನಾನು ವಿಡಿಯೋ ಕೂಡ ಪೋಸ್ಟ್ ಮಾಡಿದ್ದೀನಿ, ಇನ್ನೂ ಯಾರು ಆ ವಿಡಿಯೋ ನೋಡಿಲ್ಲ ನಾನು ಕಾರ್ಡ್ಸಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಸೊ ಹೊರಗಡೆ ಹೋಗಿದ್ವಿ. ಅವತ್ತಿನ ಹಿಂದಿನ ದಿನ ನೈಟು ನಾವು ಮನೆ ಕಂಪ್ಲೀಟ್ ಡೀಪ್ ಕ್ಲೀನ್ ಮಾಡಿದ್ವಿ ಹೊಸ ವರ್ಷಕ್ಕೆ ಅಂತ ಹೇಳಿ. ಕಂಪ್ಲೀಟ್ ಡೀಪ್ ಕ್ಲೀನ್ ಮಾಡಿದ್ವಿ, ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ, ಮತ್ತು ಮನೆಯಲ್ಲಿ ಕಿಚನ್ಸ್ ಎಲ್ಲ ಕ್ಲೀನ್ ಮಾಡಿ, ವಾಷಿಂಗ್ ಮಿಷಿನು, ಟಿ ವಿ ಮತ್ತು ಸೋಕೇಶ್ ಏನಿದೆ, ವಾರ್ಡ್ರೋಬ್ಸ್ ಎಲ್ಲ ಕ್ಲೀನ್ ಮಾಡಿದ್ವಿ.
ಫ್ರಿಜ್ ಕ್ಲೀನ್ ಮಾಡೋದಕ್ಕೆ ಮೇಯ್ನ್ ರೀಸನ್, ನಾನು ಆಲ್ಮೋಸ್ಟ್ ವೀಕ್ಲಿ ವೀಕ್ಲಿ ಫ್ರಿಜ್ನ ಕ್ಲೀನ್ ಮಾಡ್ತೀನಿ. ಡೀಪ್ ಕ್ಲೀನ್ ಮಾಡೋಕ್ಕೆ ಏನು ಕಾರಣ ಅಂತಂದರೆ, ಪ್ರೀವಿಯಸ್ ಡೇ ನೈಟ್ ಒಂದು ನಾವು ಫ್ರಿಜ್ನ ಆಫ್ ಮಾಡಿಬಿಟ್ಟಿದ್ವಿ, ಗೊತ್ತಾಗಲಿಲ್ಲ. ಕಿಚನ್ ಸ್ವಿಚ್ಚು ಮತ್ತು ಫ್ರಿಜ್ಜು ಸ್ವಿಚ್ಚು ಪಕ್ಕ ಪಕ್ಕದಲ್ಲೇ ಇದೆ. ಕಿಚನ್ ಸ್ವಿಚ್ನ ಆಫ್ ಮಾಡೋಕ್ಕೆ ಹೋಗಿ ಫ್ರಿಜ್ನ ಸ್ವಿಚ್ನ ಕೂಡ ಆಫ್ ಮಾಡಿಬಿಟ್ಟಿದ್ದೀವಿ. ನೈಟ್ ಮಲಗಿದ್ದೀವಿ, ಬೆಳಗ್ಗೆ ಎದ್ದು ನೋಡೋಷ್ಟ್ರೊಳಗಡೆ ಹಾಲ್ ಫುಲ್ಲು ನೀರಿತ್ತು. ಸೊ ಓಕೆ, ಗೊತ್ತಿಲ್ಲದೆ ಆಫ್ ಮಾಡಿಬಿಟ್ಟಿದ್ದೀನಿ. ಐಸೆಲ್ಲ ಏನಿದೆ ಅದೆಲ್ಲ ಕರಗಿ ಫುಲ್ ಐಸ್ ಆಗೋಗಿತ್ತು ಒಳಗಡೆ ಫ್ರೀಝರಲ್ಲಿ. ಆ ಐಸೆಲ್ಲ ಏನಾಗಿದೆ ಕರಗಿ ಎಲ್ಲ ಬ್ಯಾಕ್ ಸೈಡಿಂದ ನೀರು ಬಂದಿದೆ ಅಂತ ಹೇಳಿ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡಿದ್ವಿ. ವರ್ಕ್ ಆಗ್ತಿತ್ತು ಫ್ರಿಜ್ ಆಗ ಕೂಡ. ಅದೇನಾಗಿದೆ ಒಳಗಡೆ P P I P or something ಏನೋ ಇದೆ, ನಾನು ವಿಡಿಯೋನ ಹಾಕ್ತೀನಿ ನಿಮಗೆ ನೋಡಿ. C B
P P C B.
P C B ಎಲ್ಲ ಫುಲ್ಲು ಹೋಲಾಗೋಗಿ
ನಾಳೆ ಎಷ್ಟೊತ್ತಿಗೆ ಬರ್ತೀರಾ?
ಫೋನ್ ಮಾಡ್ತೀನಿ, ಫಸ್ಟು ಸಿಗುತ್ತೆ ಇಲ್ಲ ನೋಡ್ಬಿಟ್ಟು.
ಹಾಂ,
ಈ ಥರ ಎಲ್ಲ ಆದಾಗ ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ ತಾಣಣ್ಣ.
ಅಷ್ಟೇ, ಬರ್ನ್ ಆಗಿ ನಿಮಗೆ ಆಫ್ ಆಗಿಬಿಡುತ್ತೆ ನೋಡಿ.
ಇದು ಫ್ಯೂಸ್.
ಇವಾಗ ಬರ್ನ್ ಆದ ತಕ್ಷಣ ಎಮ್ ಸಿ ಬಿ ಟ್ರಿಪ್ ಆಯಿತು,
ಹಾಂ,
ಹಾಂ, ಅದು ಸ್ವಲ್ಪ ನೋಡಿಬಿಡಿ ಹಂಗೆ.
ಬರ್ನ್ ಆಗೋದಿಲ್ಲ.
ಇದು ವರ್ಕಿಂಗಲ್ಲಿ ಇದೆ ಹಂಗಾದ್ರೆ. ಇದು ವರ್ಕಿಂಗ್ ಇದೆಯಲ್ಲ, ಲೈಟ್ ಉರಿಯುತ್ತಲ್ಲ.
ಆ ಪಾರ್ಟ್ ಆಫ್ the fridge ಬಂದು ಏನಾಗಿದೆ, ಡ್ಯಾಮೇಜ್ ಆಗಿದೆ, ನೀರು ಬಿದ್ದು ಮತ್ತು ಶಾರ್ಟ್ ಶಾರ್ಟ್ ಸರ್ಕ್ಯೂಟ್ ಆಗಿ ಡ್ಯಾಮೇಜ್ ಆಗಿದೆ. ಫುಲ್ ಭಯ ಆಯಿತು ನನಗೆ. ಅದು ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಒಂದು ರೀತಿ ಸ್ಮೆಲ್ ಬರ್ತಿದೆಯಲ್ಲ ಅನ್ನೋದು ಒಂದು ಮೈಂಡಲ್ಲಿ ಅನ್ನಿಸ್ತಿತ್ತು. ಬಟ್ ನಾವೇನು ಅಂದ್ಕೊಂಡ್ವಿ, ಓಕೆ ಏನಿದೆ ಕಂಪ್ರೆಸರ್ ಏನಿದೆ ಅದರಲ್ಲೆಲ್ಲ ಗ್ಯಾಸ್ ಖಾಲಿ ಆಗಿರಬೇಕು, ಆ ಗ್ಯಾಸ್ ಏನಾದರೂ ಹಾಕಿಸ್ಬೇಕಾಗತ್ತೆ ಫ್ರಿಜ್ಜಿಗೆ ಅಂತ ನಾನು ಕೇರ್ಲೆಸ್ಸಾಗಿ ಬಿಟ್ಟೆ. ಸ್ಮೆಲ್ ಬರ್ತಿತ್ತು, ಗೊತ್ತಾಗಲಿಲ್ಲ. ನೋಡಿದ್ರೆ ಅಷ್ಟು ಸುಟ್ಟು ಹೋಗಿದೆ. ಲೈಟ್ ಸ್ವಲ್ಪ ಮಕ್ಕರ್ ಮಾಡ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಏನಾಯ್ತಪ್ಪ ಅಂತಂದರೆ, ಫ್ರಿಜ್ಜು ಆನ್ ಮಾಡಿದ್ರು ಆನ್ ಆಗ್ತಾಯಿಲ್ಲ. ಸ್ವಿಚ್ ಬೋರ್ಡ್ಗೆ ಹಾಕಿದ್ರೆ ಸ್ವಿಚ್ ಬೋರ್ಡಲ್ಲೂ ಆನ್ ಆಗ್ತಾಯಿಲ್ಲ. ಬೇರೆ ಸ್ವಿಚ್ ಬೋರ್ಡ್ ಚೇಂಜ್ ಮಾಡಿದ್ವಿ, ಅಲ್ಲೂ ಹಾಕ್ತಿಲ್ಲ. ಸೊ ಓಕೆ, ಏನೋ ಫ್ರಿಜ್ ಪ್ರಾಬ್ಲಮ್ ಆಗಿದೆ, ಪಕ್ಕಾ ಫ್ರಿಜ್ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಗೋಯ್ತು. ಅರ್ಬನ್ ಕಂಪನಿಯಿಂದ ಬುಕ್ ಮಾಡಿದ್ವಿ ಫ್ರಿಜ್ ರೆಡಿ ಮಾಡೋದಕ್ಕೆ. ಆನ್ ಆಗ್ತಿಲ್ಲ ಅಂತ ಹೇಳಿ ಬುಕ್ ಮಾಡಿದ್ವಿ. ಅವ್ರು ಬಂದರು. ಬಂದಿದ್ದಾದಮೇಲೆ ಅವ್ರು ಸ್ವಿಚ್ ಬೋರ್ಡ್ ಚೆಕ್ ಮಾಡ್ತಿದ್ರೆ ಕರೆಂಟ್ ಆಲ್ರೆಡಿ ಡ್ರಿಪ್ ಆಗಿದೆ. ಮನೆಯಲ್ಲಿ ಒಂದು ಬೋರ್ಡ್ ಇಟ್ಟಿರ್ತಾರಲ್ವ, ಸೇಫ್ಟಿ ಬೋರ್ಡು, ಆ ಬೋರ್ಡಲ್ಲಿ ಯಾವ ಮೇಯ್ನಿಗೆ ನಾವು ಹಾಕಿದ್ವಿ ಸ್ವಿಚ್ಚು, ಅದ್ರದ್ದು ಲೈಟಿಂಗ್ ಬಂದು ಕರೆಂಟ್ ಬಂದು ಡ್ರಿಪ್ ಆಗಿದೆ. ಅದು ಕೂಡ ನಮಗೆ ಗೊತ್ತಿಲ್ಲ, ಯಾಕಂದರೆ ನಾವು ಮನೆಯಲ್ಲಿ ಇರಲಿಲ್ಲ ಒನ್ ಡೇ. ಸೊ ಅದೊಂದೇ ತಪ್ಪೇ ನಾನು ಮಾಡಿದ್ದು.
ನೀರು ಬಿದ್ದಿದೆ, ಅದು ನಾನು ಕ್ಲೀನಾಗಿ ಒರೆಸ್ಕೊಳ್ಳಿಲ್ಲ. ಆ ಫ್ರಿಜ್ ಒಳಗಡೆ ಏನು ಮೋಟರ್ ಇರುತ್ತೆ ಮತ್ತು ಆ ಕಂಪ್ರೆಸರ್ ಏನಿರುತ್ತೆ ಮತ್ತು ಸ್ವಿಚ್ ವಯರ್ಸ್ ಎಲ್ಲ ಏನು ಬಂದಿರುತ್ತೆ, ಅಲ್ಲಿ ಬಂದು ನಾನು ಕ್ಲೀನಾಗಿ ನೀರು ಒರೆಸ್ಕೊಂಡಿರಲಿಲ್ಲ. ನನ್ನ ತಪ್ಪು ಅದು, ಓಕೆನಾ? ಸೊ ಇನ್ನು ಕೆಲವೊಂದು ಸಿನಾರಿಯೋಸಲ್ಲಿ, ಯಾವ ಸಿನಾರಿಯೋಸಲ್ಲಿ ಈ ರೀತಿ ಫ್ರಿಜ್ ಬ್ಲಾಸ್ಟ್ ಆಗುತ್ತೆ ಅಂತಂದರೆ, ಗ್ಯಾಸ್ ಖಾಲಿಯಾಗಿ ಹೋಗಿರುತ್ತೆ, ಆದರೂ ಫ್ರಿಜ್ ಓಡಿಸ್ತಾನೇ ಇರ್ತೀವಿ, ಲೈಕ್ ತುಂಬ ವರ್ಷಗಳಿಂದ ಓಡಿಸ್ತಾನೇ ಇರ್ತೀವಿ. ಆ ಟೈಮಲ್ಲಿ ಬ್ಲಾಸ್ಟ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಹಾಗೆ ಡೋರ್ ಮತ್ತು ಮ್ಯಾಗ್ನೆಟಿಕ್ ಡೋರ್ ಮ್ಯಾಗ್ನೆಟ್ ಅಲ್ವಾ ಫ್ರಿಜ್ಗೆ ಯಾವಾಗ್ಲೂ, ಆ ಮ್ಯಾಗ್ನೆಟಿಕ್ ಬಂದು ವರ್ಕ್ ಆಗದೆ ತುಂಬ ಅದು ಓಪನಲ್ಲೇ ಇದ್ದು ಏರು ಹೋಗಿ ಒಳಗಡೆ ಕೂಲಿಂಗು ಜಾಸ್ತಿ ಆಗಿ ಆ ಟೈಮಲ್ಲೂ ಆಗುತ್ತೆ. ಇನ್ನೊಂದು ಏನು ಐಸ್ ಆಗುತ್ತೆ, ಫ್ರೀಝರ್ ಏನಾಗುತ್ತೆ, ಅದ್ರ ಒಳಗಡೆ ನಾವು ಈ ಮೆಟಲ್ಲು ಕಬ್ಬಣ ಎಲ್ಲ ಇಟ್ಟು ಚುಚ್ಚಿದಾಗ ಅದು ಗ್ಯಾಸ್ ರಿಲೀಸ್ ಆಗಿ ಅವಾಗೂ ಬ್ಲಾಸ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನನಗೆ ಗೊತ್ತಿರಲಿಲ್ಲ ಆ ಥರ ಎಲ್ಲ ಮಾಡಬಾರ್ದು ಅಂತ. ಈಗಲೂ ಗೊತ್ತಿಲ್ಲದೆ ಇರೋರು ತುಂಬ ಜನನೇ ಇರ್ತಾರೆ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ನೀವು ಆ ಫ್ರೀಝರ್ ಪಾರ್ಟ್ ಏನಿದೆ ಒಳಗಡೆ ಐಸ್ ಆಗೋದು, ಅಲ್ಲಿ ಗ್ಲಾಸಲ್ಲಿ ನೀರಿಡೋದು, ಬೇಗ ಕೂಲಿಂಗ್ ಆಗಲಿ ಅಂತ ಹೇಳಿ, ಇಲ್ಲ ಮೆಟಲ್ ಐಟಮ್ಸ್ನ ಇಡೋದು, ಈ ಪಾತ್ರೆಗಳು ಅಂಥದ್ದೆಲ್ಲ ಡೈರೆಕ್ಟಾಗಿ ಚಿಕನ್ನೆಲ್ಲ ಒಂದು ಪಾತ್ರೆನಲ್ಲಿ ಹಾಕಿಟ್ಬಿಟ್ಟು ಮುಚ್ಚಿಬಿಟ್ಟು ಒಳಗಡೆ ಇಡೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಟೈಮ್ ಯಾವಾಗ ಬ್ಯಾಡ್ ಆಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಬ್ಲಾಸ್ಟ್ ಆಗಿಬಿಡುತ್ತೆ. ಈಗ ಫ್ರಿಜ್ ಕೇಸಸ್ ಎಲ್ಲ ತುಂಬಾ ಆಗ್ತಿದೆ, ನೀವು ದಿನೇ ದಿನ ನೋಡ್ತಾನೆ ಇರ್ತೀರ ನ್ಯೂಸು ಯಾವ ರೀತಿ ಎಲ್ಲ ಆಗ್ತಾಯಿದೆ ಅಂತ. ಇವಾಗ ನಾವೊಂದು ಯೂಸ್ ಮಾಡ್ತಿದ್ದೀವಿ ಅಂತಂದರೆ, ಏನಾದರೂ ಒಂದು ಐಟಮ್ ನಾವು ಯೂಸ್ ಮಾಡ್ತಿದ್ದೀವಿ ಅಂದರೆ ಅದಕ್ಕೆ ಒಂದು ಲಿಮಿಟ್ ಇರುತ್ತೆ. ಆ ಲಿಮಿಟನ್ನ ಮೀರಿ ಹೋದರೆ ಏನೇ ಆದ್ರೂ ನಮಗೆ ಪ್ರಾಬ್ಲಮ್ ಆಗೋದಲ್ವ. ಈಗ ಟಿ ವಿನೂ ಅಷ್ಟೇ, twenty four hours, twelve hours, six hours continuous ಆಗಿ ಓಡ್ತದೆ, ತುಂಬ ಹೀಟ್ ಆಗುತ್ತೆ. ಮತ್ತು ಅದಕ್ಕೆ ಸೇಫ್ಟಿ ಬೋರ್ಡ್ ಇಲ್ಲ ಅಂತಂದರೆ ಏನಾಗುತ್ತೆ, ಟಿ ವಿ ಹಂಗೆ ಸೊ ಸಡನ್ನಾಗಿ ಸ್ಟಾಪ್ ಆಗಿಬಿಡುತ್ತೆ, ಇಲ್ಲ ಅಂತಂದರೆ ಡ್ರಿಪ್ ಆಗುತ್ತೆ ಲೈಟಿಂಗ್ಸ್ ಎಲ್ಲ, ಮತ್ತು ಟಿ ವಿ ಬ್ಲಾಸ್ಟ್ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ. ಸೊ ನಮ್ಮ ನಮಗೆ ಏನೇ ನಮ್ಮ ಮನೆಯಲ್ಲಿದ್ದು ಅದನ್ನ ಸೇಫ್ಟಿಯಿಂದ ಯೂಸ್ ಮಾಡಬೇಕು. ಹಾಗೆ ಕೆಲವೊಂದು ಫ್ರಿಜ್ ಫ್ರಿಜ್ಜಲ್ಲಿ ಬಂದು ಮೇಯ್ನ್ ಹೊರಗಡೆ ಬಂದು ಕಂಬಿಗಳು ಕೊಟ್ಟಿರ್ತಾರೆ. ಸೊ the pipes gas ಹೋಗೋಕ್ಕೆ ಪೈಪ್ ಕೊಟ್ಟಿರ್ತಾರಲ್ವ, ಅದು ಕೆಲವೊಂದು ಪೈಪ್ಸ್ಗೆ ಕೆಲವೊಂದು ಫ್ರಿಜ್ಗೆ ಕ್ಲೋಸ್ ಆಗಿಯೇ ಬಂದಿರುತ್ತೆ, ಓಕೆನಾ. ಯಾವುದೇ ಫ್ರಿಜ್ ಆಗಿರ್ಬೋದು, ಒಂದು ಸಿಕ್ಸ್ ಫೀಟ್ ಡಿಫ್ರೆನ್ಸ್ ಆದರೂ ಇರಬೇಕು ಗೋಡೆಗೂ ಮತ್ತು ಫ್ರಿಜ್ಗೂ. ಅದನ್ನು ಮಾತ್ರ ಕಂಪಲ್ಸರಿ ನೋಡ್ಕೊಳ್ಳಿ. ನಾನು ಯಾವಾಗಲೂ ಅದನ್ನು ಮಾತ್ರ ಫಾಲೋ ಮಾಡ್ತೀನಿ. ಸಿಕ್ಸ್ ಫೀಟ್ ಅಂದರೆ ಒಂದು ಆರು ಇಂಚ್ ಆಗುವಷ್ಟು ಜಾಗ, ಅಷ್ಟು ಜಾಗನ ಸ್ವಲ್ಪ ಬಿಟ್ಬಿಟ್ಟು ನೀವು ಒಂದು ಅಡಿ ಆಗೋಷ್ಟು ಅಂತ ಅಂದ್ಕೊಳ್ಳಿ. ಈ ಬಿಟ್ಬಿಟ್ಟು ನೀವು ಫ್ರಿಜ್ನ ಇದು ಮಾಡಿ ಡೋರ್ ಕ್ಲೋಸ್ ಮಾಡಬೇಕಾದ್ರೆ ಹುಷಾರಾಗಿ ನೋಡ್ಕೊಳ್ಳಿ. ಸ್ವಿಚ್ ಸ್ವಿಚ್ ಆನಲ್ಲೇ ಇಟ್ಬಿಟ್ಟು ಅದಾದಮೇಲೆ ಬೋರ್ಡ್ಗೆ ಪ್ಲಗ್ ಮಾಡೋಕ್ಕೆ ಹೋಗಬೇಡಿ. ಪ್ಲಗ್ ಮಾಡಿದಾದಮೇಲೆ ಸ್ವಿಚ್ ಹಾಕಿ. ಅದಾದಮೇಲೆ ಹೇಳಿದ್ನಲ್ವ, ಮೆಟಲ್ ಐಟಮ್ಸ್ ಆಗಿರ್ಬೋದು ಏನೇ ಆಗಲಿ ಒಳಗಡೆ ಇಟ್ಟು ರಿಪೇರಿ ಮಾಡೋಕ್ಕೆ ನೋಡೋಕ್ಕೆ ಹೋಗಬೇಡಿ. ಆ ಥರ ಮಾಡ್ತಿದ್ರೆ ಸ್ಟಾಪ್ ಮಾಡ್ಕೊಳ್ಳಿ. ಹಾಗೆ ಫ್ರಿಜ್ಜಲ್ಲಿ ನೀವೇನಾದರೂ ಈ ಬಾಕ್ಸಸ್, ಸ್ಟೀಲ್ ಬಾಕ್ಸಸ್ಸು ಮತ್ತು ಸ್ಟೀಲ್ ಸ್ಟೀಲಲ್ಲಿ ಹಾಕಿ ಏನೇ ಒಂದು ಸ್ಟೋರ್ ಮಾಡ್ತೀರಾ ಅಂತಂದರೆ ಅದು ಒಂದು ಒನ್ ಅವರ್ ಟೂ ಅವರ್ಗೆ ಆಗಷ್ಟು ಮಾತ್ರ ಇಡಿ. ಓವರ್ ನೈಟ್ ಆಗಲಿ ಒನ್ ಅವರ್ ಟೂ ಅವರ್ ಆ ಥರ, sorry one one day two day ತನಕ ಎಲ್ಲ ಇಡೋಕ್ಕೆ ಹೋಗಬೇಡಿ.
ನಾವು ಇಡ್ತಿದ್ದೀವಿ, ನಮಗೇನು ಹಾಕ್ತಿಲ್ಲ ಅಂತಂದರೆ that's your thing, ಇಡಬೇಡಿ ಅಂತ ನಾನು ಹೇಳ್ತಿದ್ದೀನಿ. ನಮ್ಮ ನಾವು ಇಟ್ಟೇ ಇಡ್ತೀವಿ ಅಂತಂದರೆ ಏನೂ ಮಾಡೋಕ್ಕಾಗೋದಿಲ್ಲ. ಈ ಥರ ಸೇಫ್ಟಿ ಆಗಿದ್ದರೆ ಯಾವ ಟೈಮ್ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಸೇಫಾಗಿರಿ ಅಂತ ಹೇಳ್ತೀನಿ. ನನಗಂತೂ ತುಂಬಾ ಭಯ ಆಗಿತ್ತು. ನಾವು ರಿಪೇರ್ ಪರ್ಸನ್ನ ಕರೆಸಿದ್ವಿ, ಅವರು ಫೋರ್ ತೌಸಂಡ್ ಆಗುತ್ತೆ ಆ ಬೋರ್ಡ್ನ ಚೇಂಜ್ ಮಾಡ್ಕೊಂಬರೋಕ್ಕೆ ಅಂತ ಹೇಳಿದ್ದಾರೆ. ಆಟ ಆಡ್ತಾ ಇದ್ದಾನೆ ಅಲ್ಲಿ ಹೊರಗಡೆ. ಸೊ ಫೋರ್ ತೌಸಂಡ್ ಆಗುತ್ತೆ ಅಂತ ಹೇಳಿದ್ದಾರೆ, ತೊಗೊಂಬಂದು ಹಾಕಿ ಅಂತ ಹೇಳಿದ್ದೀವಿ, ಇನ್ನೂ ಬರಲಿಲ್ಲ, ತೊಗೊಂಡು ಬರ್ತಾರೆ. ಅದಕ್ಕಿಂತ ಮುಂಚೆ ಒಂದು ಸೇಫ್ಟಿ ಪ್ರಿಕಾಷನ್ಸು, ಒಂದಿನ ಒಂದಿನ ನೋಡೋರು ತುಂಬ ಜನ ಇದ್ದೀರಾ ನನ್ನ ವೀಡಿಯೋ. ಸೊ ಒಂದಿನ ಎರಡು ದಿನ ನೀವು ಮಾಡ್ತಾ ಇರೋ ತಪ್ಪನ್ನ ತಡೆದಂಗೆ ಆಗುತ್ತಲ್ಲ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡಿದೆ, ನಿಮ್ಗೆಲ್ಲರಿಗೂ ಹೆಲ್ಪ್ಫುಲ್ ಆಗಿರುತ್ತೆ ಅಂತಲೇ ನಾನು ಭಾವಿಸ್ತೀನಿ. ಇದು ಇನ್ಫಾರ್ಮೇಟಿವ್ ವಿಡಿಯೋ ಆಗಿತ್ತಾ, ನಿಮಗೆ ಇನ್ಫಾರ್ಮೇಷನ್ ಓಕೆ ಅಂತ ಅನ್ನಿಸ್ತಾ ಅನ್ನೋದನ್ನ ತಿಳಿಸ್ಕೊಡಿ. ಇನ್ನೂ ಕೆಲವೊಂದು ಸ್ಟೆಪ್ಸ್ ಎಲ್ಲ ಇದೆ, ಇನ್ ಡೀಪಾಗಿ ನನಗೆ ಹೇಳೋಕ್ಕೆ ಮೈಂಡ್ ವರ್ಕ್ ಆಗ್ತಿಲ್ಲ. ಯಾಕೆ ಅಂತಂದರೆ ನನಗೆ ನನ್ನ ಮನೆಯಲ್ಲೇ ಆ ರೀತಿ ಆಗಿರೋದ್ರಿಂದ ಒಂದು ರೀತಿ ಬ್ಲ್ಯಾಂಕ್ ಆಗೋಗಿದೆ ಮೈಂಡು ನನಗೆ. ಸೊ ಹುಷಾರಾಗಿರಿ, ಯಾವುದೇ ಒಂದು ಅಪ್ಲೈ ಅಪ್ಲಯನ್ಸ್ ಆಗಿರ್ಬೋದು, ನಾವು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನ ತಿಳ್ಕೊಂಡು ಯೂಸ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ತುಂಬ thanks. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.